ಅಥಣಿ ಯೋಗ ದಿನಾಚರಣೆಯಲ್ಲಿ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಭಾಗಿ. ಬೆಳಗಾವಿ ಜಿಲ್ಲೆಯ ಅಥಣಿ ನಗರದ ಎಸ್ಎಸ್ಎಂಎಸ್ ಕಾಲೇಜು ಮೈದಾನದಲ್ಲಿ ನಡೆದ ತಾಲೂಕಾ ಆಡಳಿತ ಪತಂಜಲಿ ಯೋಗ ಪೀಠ ಹರಿದ್ವಾರ ಅಥಣಿ ಶಾಖೆ, ಸರ್ಕಾರಿ ಅನುದಾನಿತ ಹಾಗೂ ಅನುದಾನರಹಿತ ಶಾಲಾ ಕಾಲೇಜುಗಳ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಸಮಾರಂಭವನ್ನು ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿಯವರು ಸಸಿಗೆ ನೀರು ಹಾಕಿ ಯೋಗಾಸನ ಮಾಡುವುದರ ಮೂಲಕ ಚಾಲನೆ ನೀಡಿದರು. ಇದೇ ವೇಳೆಯಲ್ಲಿ ಮಾತನಾಡಿದ ಶಾಸಕರು, ಇದು ಮಾತನಾಡುವ ವೇದಿಕೆಯಲ್ಲ, ಯೋಗವನ್ನು ಮಾಡುವ ವೇದಿಕೆ. ಅದಕ್ಕೆ ನಾನು ಜಾಸ್ತಿ ಮಾತನಾಡುವುದಿಲ್ಲ. ನಮ್ಮ ಸಮಾಜವನ್ನು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಅದು ಯೋಗದಿಂದ ಮಾತ್ರ ಸಾಧ್ಯ ಎಂದು ಹೇಳಿದರು. ಇದೇ ಸಮಾರಂಭದಲ್ಲಿ ಅಂತಾರಾಷ್ಟ್ರೀಯ ಯೋಗ ಗುರುಗಳಾದ ಶ್ರೀ ಭವರಲಾಲ್ ಆರ್ಯ ಹಾಗೂ ವೈದ್ಯರಾದ ಶ್ರೀ ಮಲ್ಲಿಕಾರ್ಜುನ್ ಹಂಜಿ, ಅಥಣಿ ತಹಶೀಲ್ದಾರರಾದ ಶ್ರೀ ಸಿದ್ದಾರಾಯ ಬೋಸಗಿ, ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಿವಲೀಲಾ ಬುಟಾಣಿ, ಉಪಾಧ್ಯಕ್ಷರಾದ ಶ್ರೀಮತಿ ಭುವನೇಶ್ವರಿ ಯಂಕಂಚಿ, ಅಥಣಿ ಸಿಪಿಐ ಶ್ರೀ ಸಂತೋಷ್ ಹಳ್ಳೂರ್, ಬನಜವಾಡ ಸಂಸ್ಥೆಯ ಮುಖ್ಯಸ್ಥರಾದ ಲಕ್ಷ್ಮಣ್ ಬನಜವಾಡ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಿವಾನಂದ್ ಕಲ್ಲಾಪುರ್ ಹಾಗೂ ಅಥಣಿ ತಾಲೂಕಾ ಮಟ್ಟದ ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು, ಹಿರಿಯ ಮುಖಂಡರು, ಗಣ್ಯ ವ್ಯಕ್ತಿಗಳು, ಎಲ್ಲ ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳು, ಶಿಕ್ಷಕರು ಪಾಲ್ಗೊಂಡಿದ್ದರು. ವರದಿಗಾರ ವಿಠಲ್ ಕೋಕಾಟೆ, ಅಥಣಿ.
ಮಧ್ಯದಲ್ಲಿರುವ ಅನಾಹತ ಚಕ್ರವನ್ನು ಗಮನಿಸಿ. ಗಂಟಲ ಭಾಗದಲ್ಲಿರುವ ವಿಶುದ್ಧಿ ಚಕ್ರವನ್ನು, ಎರಡೂ ಕಣ್ಣುಗಳ ಆಜ್ಞಾ ಚಕ್ರವನ್ನು ಗಮನಿಸಿ. ಬೇಗ ಬೇಗ ಬನ್ನಿ.
ಈ ದಿನದ ನಮ್ಮ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಕಚಡಾಲ್ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮದ ಕಾಣಿಕೆಯನ್ನು ನೀಡುವ ಮುಖಾಂತರ ಅವರಿಗೆ ಸರ್ ಅವರು ಯೋಗ ದಿನಾಚರಣೆಯ ಅದ್ಭುತವಾದಂತ ನಿರೂಪಣೆ ಮಾಡಿದಂತ ನಮ್ಮ ಸಂಗಮೇಶ್ ಕಚಡಾಲ್ ಸರ್ ಅವರಿಗೆ.
ಶಾಲೆಗಳಿಗೆ ಹೋಗಿ ತುಂಬಾ ದೂರ.
ಸರ್, ಸರ್, ಸಂಜು ಪಾರ್ಕ್ನಲ್ಲಿ ಅವರು ಕೂಡ ಈ ದಿನದ ಒಂದು ಸಂಗೀತ ಸೇವೆಯನ್ನ ಹೇಳಿದ್ದಾರೆ. ಅವರಿಗೂ ಕೂಡ ನಮ್ಮ ಸಾವೇಚಿ ಕಟ್ಟಿ ಅವರು ಮ್ಯಾಗ ಬರ್ಬೇಕು.
ಇವತ್ತಿನ ಕಾರ್ಯಕ್ರಮದ ಪರವಾಗಿ ತುಂಬ ಕೂಡ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲ ಶಾಲೆಗಳ ಅಧ್ಯಕ್ಷರು, ಈಗಾಗಲೇ ಹೆಸರನ್ನು ಸೂಚಿಸಿರುವ ಎಲ್ಲ ಶಾಲೆಗಳ ಅಧ್ಯಕ್ಷರು ದಯಮಾಡಿ ವೇದಿಕೆ ಹತ್ರ ಬರಬೇಕು.
ಎಲ್ಲ ಯೋಗ ಶಿಕ್ಷಕರು ಆ ಒಂದು ಸಾಯಿ ಮಂದಿರ ಹತ್ರ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿ ಸ್ವಲ್ಪ ನಮ್ಮೆಲ್ಲ ಯೋಗ ಶಿಕ್ಷಕರು ಆ ಸಾಯಿ ಮಂದಿರ ಹತ್ರ ಹೋಗಿ ಸ್ವಲ್ಪ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಅಲ್ಲಿ ನೋಡ್ಕೋಬೇಕು.
ಬಲಿಷ್ಠ ಆಗಲಿಕ್ಕೆ ನಿತ್ಯ ಸಾತ್ವಿಕ ಆಹಾರ, ಯೋಗಾಸನಗಳು ಬೇಕು. ಅದೇ ಥರ ನಮ್ಮ ಆತ್ಮ, ನಮ್ಮ ಮನಸ್ಸು ಆರೋಗ್ಯವಾಗಿರಬೇಕು, ಆನಂದವಾಗಿರಬೇಕು. ಅದಕ್ಕೆ ಆಹಾರ, ಮೆಡಿಟೇಷನ್, ಸತ್ಸಂಗ, ಭಜನೆ ಗೊಳ್ತಾ ಇದೆ, ಜಾಗೃತವಾಗ್ತಾ ಇದೆ. 33 ಟ್ರಿಲಿಯನ್ ಬಾಡಿ ಸೆಲ್ಸ್ ಡಿಜನರೇಟ್ ಆಗಿರ್ತಕ್ಕಂಥ ಬಾಡಿ ಸೆಲ್ಸ್ ರೀಜನರೇಟ್ ಮಾಡುವಂಥ ಶಕ್ತಿ ಮೆಡಿಟೇಷನ್ಗಿದೆ, ಧ್ಯಾನಕ್ಕಿದೆ. ಬನ್ನಿ, ಕನಿಷ್ಠ 5-10 ನಿಮಿಷ ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ. ಮಕರಾಸನ. ಮಕರ ಅಂದರೆ ಮೊಸಳೆ, ಕ್ರೊಕೊಡೈಲ್, ಮಗರ್ಮಚ್. ಯೋಗಾಸನಗಳ ಮಧ್ಯೆ ವಿಶ್ರಾಂತಿಗಾಗಿ ಅತಿ ಉತ್ತಮ ಅಭ್ಯಾಸ. ದೇಹದ ಎಲ್ಲ ಅಂಗಾಂಗಗಳನ್ನು ಸಡಿಲ ಬಿಡಿ. ಗಮನ ಉಸಿರಾಟದ ಕಡೆ. ಪೂರ್ಣ ವಿಶ್ರಾಂತಿ.
ಈಗ ಇದು ವಜ್ರಾಸನದ ಲಾಭ ಹೇಳ್ತಾ ಇದ್ದೀನಿ ನಾನು. ವಜ್ರಾಸನದ ಅಭ್ಯಾಸ ನಮ್ಮ ಜೀರ್ಣಶಕ್ತಿಯನ್ನು ಬಲಿಷ್ಠಗೊಳ್ಳುತ್ತೆ. ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ಅದನ್ನು ಸ್ಟ್ರಾಂಗ್ ಮಾಡುವಂಥ ಅಭ್ಯಾಸ ವಜ್ರಾಸನ. ಬನ್ನಿ ನಿಧಾನವಾಗಿ.